ಇಂಡಿಯನ್ ರೈಲ್ವೆ ಕೋಚ್ ಫ್ಯಾಕ್ಟರಿ ಯಾವ ನಗರದಲ್ಲಿದೆ? Option A Chennai, option B Kolkata, option C Kapurthala, option D Chittaranjan. ಸರಿಯಾದ ಉತ್ತರ ಆಪ್ಷನ್ ಸಿ ಕಪೂರ್ತಲಾ.
ಈ ಕೆಳಗಿನವುಗಳಲ್ಲಿ ಯಾವ ದ್ವೀಪವು ಪೆಸಿಫಿಕ್ ಸಾಗರದಲ್ಲಿಲ್ಲ? Option A La Palma, option B Apo ದ್ವೀಪ, ಆಪ್ಷನ್ ಸಿ ಫಿಜಿ ದ್ವೀಪ, ಆಪ್ಷನ್ ಡಿ ಫ್ರೇಸರ್ ದ್ವೀಪ.
ಸರಿಯಾದ ಉತ್ತರ ಆಪ್ಷನ್ ಎ ಲಾ ಪಾಲ್ಮಾ. ಭಾರತದ ಮಸಾಲೆಗಳ ಉದ್ಯಾನ ಎಂದು ಬಿರುದು ಪಡೆದ ರಾಜ್ಯ ಯಾವುದು? Option A Delhi, option B Karnataka, option C Andhra Pradesh, option D Kerala. ಸರಿಯಾದ ಉತ್ತರ ಆಪ್ಷನ್ ಡಿ ಕೇರಳ. ಅನೋಸ್ಮಿಯಾ ಎಂದರೇನು? ಆಪ್ಷನ್ ಎ ರುಚಿಯ ನಷ್ಟ, ಆಪ್ಷನ್ ಬಿ ಸ್ಪರ್ಶದ ನಷ್ಟತೆ, ಆಪ್ಷನ್ ಸಿ ವಾಸನೆಯ ನಷ್ಟ, ಆಪ್ಷನ್ ಡಿ ದೃಷ್ಟಿ ನಷ್ಟ. ಸರಿಯಾದ ಉತ್ತರ ಆಪ್ಷನ್ ಸಿ ವಾಸನೆಯ ನಷ್ಟ. ದಕ್ಷಿಣ ಭಾರತದ ಗಂಗೆ ಎಂದು ಯಾವ ನದಿಯನ್ನು ಕರೆಯುತ್ತಾರೆ? Option A Yamuna, option B Kaveri, option C Godavari, option D Krishna ನದಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕಾವೇರಿ ನದಿ. ಯಾವ ಪ್ರಾಣಿಯ ಹಾಲನ್ನು ಕುಡಿಯುವುದರಿಂದ ಬುದ್ಧಿ ಚುರುಕಾಗುತ್ತದೆ? ಆಪ್ಷನ್ ಎ ಹಸು, ಆಪ್ಷನ್ ಬಿ ಎಮ್ಮೆ, ಆಪ್ಷನ್ ಸಿ ಕುರಿ, ಆಪ್ಷನ್ ಡಿ ಕತ್ತೆ. ಸರಿಯಾದ ಉತ್ತರ ಆಪ್ಷನ್ ಎ ಹಸು. ಅಮೆಜಾನ್ ಕಂಪನಿಯ ಸ್ಥಾಪಕರು ಯಾರು? Option A Elon Musk, option B Bill Gates, option C Jeff Bezos, option D Steve Jobs. ಸರಿಯಾದ ಉತ್ತರ ಆಪ್ಷನ್ ಸಿ ಜೆಫ್ ಬೆಜೋಸ್. 1844ರಲ್ಲಿ ಟೆಲಿಫೋನ್ ಕಂಡು ಹಿಡಿದವರು ಯಾರು? Option A Thomas Edison, option B Alexander Graham Bell, option C Marconi, option D Nikola Tesla. ಸರಿಯಾದ ಉತ್ತರ option B Alexander Graham Bell. ಪ್ರಪಂಚದ ಅತಿ ದೊಡ್ಡ ಖಂಡ ಯಾವುದು? ಆಪ್ಷನ್ ಎ ಏಷ್ಯಾ ಖಂಡ, option B Europe, option C Africa, option D Antarctica.
ಸರಿಯಾದ ಉತ್ತರ ಆಪ್ಷನ್ ಎ ಏಷ್ಯಾ ಖಂಡ. ಯಾವ ದೇಶದಲ್ಲಿ ಎಟಿಎಂ ಮೆಷಿನ್ಗಳನ್ನು ಬಳಸುವುದಿಲ್ಲ? Option A China, option B America, option C Eritrea, option D New Zealand. ಸರಿಯಾದ ಉತ್ತರ ಆಪ್ಷನ್ ಸಿ ಎರಿಟ್ರಿಯಾ.
ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.